ಭೂ ದಾಖಲಾತಿಗಾಗಿ ತಾಲೂಕು ಕಚೇರಿಗೆ ಪ್ರತಿದಿನ ಅಲೆದಾಡುವಂತಹ ಪರಿಸ್ಥಿತಿ ಇಲ್ಲಿನ ಗ್ರಾಮಸ್ಥರದ್ದು. ಸಕಾಲ ಆರ್ಟಿಐನಲ್ಲಿ ಅರ್ಜಿ ಸಲ್ಲಿಸಿದ್ರೂ ಕೂಡ ತಪ್ಪದ ಪರದಾಟ. ದೇವನಹಳ್ಳಿ ತಹಶೀಲ್ದಾರ್ ಕಚೇರಿಯಲ್ಲಿ ಜನರ ಗೋಳು ಕೇಳೋರಿಲ್ಲದಂತಾಗಿದೆ. ಇನ್ನು ರೆಕಾರ್ಡ್ ರೂಮ್ ಸಿಬ್ಬಂದಿ ವಿರುದ್ಧ ಜನರು ಹಿಡಿಶಾಪವನ್ನ ಹಾಕ್ತಿದ್ದಾರೆ. ಅರ್ಜಿ ಸಲ್ಲಿಸಿ ಮೂರ್ನಾಲ್ಕು ತಿಂಗಳು ಕಳೆದ್ರೂ ಕೂಡ ಇನ್ನೂ ನಮಗೆ ಭೂ ದಾಖಲಾತಿಗಳು ಕೈಗೆ ಸಿಗ್ತಾ ಇಲ್ಲ ಅಂತ ಜನರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ರೆಕಾರ್ಡ್ ರೂಮ್ ಸಿಬ್ಬಂದಿಗೆ ಕೈ ಬಿಸಿ ಮಾಡಿದ್ರೆ ಮಾತ್ರ ರೆಕಾರ್ಡ್ಸ್ ಸಿಗುತ್ತೆ ಎಂಬ ಆರೋಪ. ಕೈ ಬಿಸಿ ಅಂದ್ರೆ ಒಂದಷ್ಟು ದುಡ್ಡು ಕೊಟ್ರೆ ಮಾತ್ರ ಕೆಲಸ ಆಗುತ್ತೆ ಅನ್ನೋ ಆರೋಪವನ್ನ ಈಗ ಜನರು ಮಾಡ್ತಾ ಇರುವಂಥದ್ದು. ದೇವನಹಳ್ಳಿ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ.
ಸರ್ ನಾನು ಸರ್ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆ ಏನೋ ಆರ್ ಟಿ ಐ ಮುಖಾಂತರ ಅರ್ಜಿ ಸಲ್ಲಿಸಿರ್ತೀವಿ, ಆರ್ ಟಿ ಅರ್ಜಿ ಸಲ್ಲಿಸಿರ್ತೀರಿ. ಆದ್ರೆ ಇವ್ರು ಹಿಂಬಾರ ಕೊಟ್ಟಿರೋದು ಯಾವಾಗಂದ್ರೆ ಆರನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು, ಎರಡು ತಿಂಗಳಾಗಿದೆ. ಆವಾಗ ಹಿಂಬಾರ ಕೊಟ್ಟಿದ್ದಾರೆ. ಹಿಂಬಾರ ಏನಂತ ಕೊಟ್ಟಿದ್ದಾರೆ, ಇದು ಯಾವುದೇ ದಾಖಲಾತಿಗಳಿಲ್ಲ ಇಲ್ಲಿ, ಸೊ ನೀವು ಸರಿಯಾದ ಮಾಹಿತಿ ಕೇಳಿ ಅಂತ ಹೇಳ್ಬಿಟ್ಟು ಹಿಂಬಾರ ಕೊಟ್ಟಿದ್ದಾರೆ.
ಆದ್ರೂ ಕೂಡ ಕಾಲಾವಕಾಶ ಇರುತ್ತಲ್ಲ ಎಲ್ಲೋ.
ಸರ್, ಮೂವತ್ತು ದಿನಗಳ ಒಳಗಡೆ ಯಾವುದೇ ಒಂದು ಮಾಹಿತಿ ಹಕ್ಕಲ್ಲಿ ನಾವು ಕೇಳಿದ್ರೆ ಅದನ್ನ ಕೊಡ್ಬೇಕು. ಸೊ ಮೂವತ್ತು ದಿನದ ಒಳಗಡೆ ಕೊಡ್ಬೇಕು, ವಿತಿನ್ ಮೂವತ್ತು ದಿನದ ಒಳಗಡೆ ಕೊಡ್ಬೇಕು ಕೊಡ್ಬೇಕು ಸರ್ಕಾರಿ ರಜಾ ಹೊರತುಪಡಿಸಿ. ಸೊ ಅದು ಯಾವ್ದೇ ರೀತಿ ಮಾಹಿತಿ ಕೊಟ್ಟಿಲ್ಲ, ಎರಡು ತಿಂಗಳಾಗೈತೆ ಈ ಮಾಹಿತಿ ಕೊಟ್ಟಿಲ್ಲ. ಈಗ ಪರಿಶೀಲನೆ ಹಾಕಕ್ ಬಂದಿದ್ರೆ ಅದನ್ನು ಕೂಡ ಇವ್ರು ವಿರೋಧ ಮಾಡ್ತಾ ಇದ್ದಾರೆ.
ಸರ್ ನೋಡಿ, ಸಕಾಲ ಅಂತ ಮಾಡಿದ್ದಾರೆ. ಸಕಾಲದಲ್ಲಿ ಅರ್ಜಿ ಹಾಕ್ಬಿಟ್ಟು ಹೋದ್ರೆ ಅದನ್ನು ಮೂವತ್ತು ಏಳು ದಿನದೊಳಗಡೆ ಮೂವತ್ತು ದಿನದೊಳಗಡೆ ಕೊಡ್ಬೇಕು ಅಂತಿದೆ. ಸಕಾಲದಲ್ಲಿ ಅರ್ಜಿ ಹಾಕ್ಬಿಟ್ಟು ಹೋದ್ರೆ ಅದು ಏಳು ದಿನ ಅಲ್ಲ, ಏಳು ವರ್ಷ ಹೋದ್ರೂ ಈಚೆ ಬರೋದಿಲ್ಲ. ಆ ತಿರ್ಗಾ ಮತ್ತೆ ಆ ಇಲ್ಲೇ ಇದೇ ನೋಡಿ, ಇದೇ ಬಾಕಲ್ನಲ್ಲಿ ಹಣ ಕೊಟ್ಟವ್ರಿಗೆ ಎಲ್ಲಾನು ಒಳಗ್ ಬಿಡ್ತಾ ಇರ್ತಾರೆ. ಒಳಗ್ ಬಿಟ್ಕೊಂಡು ಅದ್ ಏನೇನ್ ಒಳಗಡೆ ಏನೇನ್ ಮಾಡ್ತಾರೋ ಇದ್ ಮಾಡ್ತಾರೆ, ಇದ್ ಮಾಡಿ ಕಳಿಸ್ತಾರೆ. ಬಟ್ ಹಣ ಕೊಡ್ದಿದ್ರು ನೋಡಿ ಹಿಂಗೆ ಇದೇ ರೀತಿ ನಿಂತ್ಕೊಬೇಕು. ಪ್ರತಿದಿನ ಇದೇ ರೀತಿ ಸಾವಿರಾರು ಜನ ನಿಂತಿರ್ತಾರೆ. ಬಟ್ ಇದ್ರಲ್ಲಿ ಬ್ರೋಕರ್ಗಳು ಯಾರು, ಇಲ್ಲಿ ಇದೆ ಯಾರು, ಏನು ಗೊತ್ತಾಗೋದಿಲ್ಲ. ಆ ಬಟ್ ಯಾರಿಗೋ ಅವ್ರು ಯಾರಿಗ್ ಮಾಡ್ಬೇಕು ದುಡ್ಡು ಹಣ ಕೊಟ್ಟಿರೋರ್ಗೆ ಅವ್ರನ್ನೆಲ್ಲ ನಮ್ಮ ನಮ್ಮ ಹತ್ರ ಅದ್ರ ದಾಖಲೆಗಳು ಕೂಡ ಇದಾವೆ. ನಾವು ಬಂದೆಲ್ಲ ವಿಡಿಯೋಗಳೆಲ್ಲ ಮಾಡ್ಕೊಂಡಿದ್ರಿ. ಆ, ಏನೋ ಪ್ರೈವೇಟ್ ಪ್ರೈವೇಟ್ ನವ್ರನ್ನೆಲ್ಲ ಒಳಗಡೆ ಬಿಟ್ಕೊಂತಾರೆ. ಒಳಗಡೆ ಬಿಟ್ಕೊಂಡು ಅದ್ ಯಾರ್ಯಾರು ಬೇಕೋ ಅವ್ರು ಕೊಡ್ತಾ ಇರ್ತಾರೆ ಡಾಕ್ಯುಮೆಂಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.